ಮಕ್ಕಳು ಚಂದ್ರಮ್ಮ ಸಣ್ಣಪ್ಪ ಅಂತ ಮಕ್ಕಳು ಇವತ್ತು ಪ್ರಸಾದ ನಿಮಗೋಸ್ಕರ ಕೇಸರಿ ಭಾತ್ ಮಾಡಿಸಿರ್ತಾರೆ, ಮತ್ತೆ ಪಲಾವ್ ಮಾಡಿಸಿರ್ತಾರೆ. ಇವತ್ತು ಖರ್ಚು ಅವ್ರು ಕೊಟ್ಟಿರ್ತಾರೆ. ದಯವಿಟ್ಟು ಅವ್ರು ಬಂದಿಲ್ಲ ಕಾರಣ ಅಂತ ನಾವು ಏನ್ ಮಾಡ್ಬೋದು ಅವ್ರಿಗೆ ಗೌರವ ಕೊಡೋದು ಅಂದ್ರೆ ಒಂದ್ಸರಿ ಜೋರ ಒಂದ್ಸರಿ ಹಿಂಗೆ ಅಲ್ವಾ. ಇನ್ನ ಇನ್ನೊಂದ್ಸರಿ ದಯವಿಟ್ಟು ಹಂಗೆ ಹಂಗೆ ಹೇಳ್ತೀನಿ. ಇನ್ನೊಂದ್ಸರಿ ಯಾರು ನಮ್ಮ ಕ್ಷೇತ್ರಕ್ಕೆ ನಮ್ಮ ದುರ್ಗಾ ಪ್ರತಾಪ್ ಅಂತ ಹೇಳಿ ತರಕಾರಿ ತಗೊಂಡ ಪುಣಾಪ ಯಾರು ಇದರಲ್ಲಿ? ಪ್ರತಾಪ್ ಯಾರು ಬಾಪ ಇಲ್ಲಿ ಮುಂದಿನ ಕೊಡಿ ಅಂದ್ರಲ್ಲಿ ಮುಂದಿನ ಕೊಡಿ ಅಂದ. ಆಮೇಲೆ ಇವತ್ತು ಬನ್ನಿ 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 ಮುಂದಿನ ಕೊಡಿ. ಹೆಣ್ಮಕ್ಳಿದ್ದಾರೆ ಮನೆಗೆ? ಅಮ್ಮ ಎಲ್ಲಿ ಅಮ್ಮ ಅಮ್ಮ ಬಂದ್ಯಾರ? ಇಲ್ಲ ಅಮ್ಮ ಕರೀರಿ, ಒಂದ್ ಸಾರಿ ಕೊಡಿ, ಬೇಗ ಬೇಗ ಕೊಡ್ಬೇಕು, ರೆಡಿ ಮಾಡ್ಕೋಬೇಕು ಮುಂಚೆನೆ. ಆಮೇಲೆ ಏನ್ ಗೊತ್ತ, ಬಹಳ ಸಂತೋಷ ಸಂಗತಿ, ಇವತ್ತು ನಮ್ಮ ಕ್ಷೇತ್ರಕ್ಕೆ ಈ ಮಟ್ಟಿ ಬೆಳೆಯಕ್ಕೆ, ಈ ದುರ್ಗಾಸ್ಥಳ ಬೆಳೆಯಕ್ಕೆ ಈ ನೂರಾರು ಜನ ಸಾವಿರಾರು ಜನ ಶೇರ್ ಮಾಡ್ತಾ ಇದೀರಿ, ಅಕ್ಕಿ ತಂದು ಕೊಡ್ತೀರಿ, ಬೆಲ್ಲ ತಂದು ಕೊಡ್ತೀರಿ, ಅಕ್ಕಿ ರಾಗಿ ತಂದು ಕೊಡ್ತೀರಿ, ತರಕಾರಿ ತಂದು ಕೊಡ್ತೀರಿ ಪುಣ್ಯಾತ್ಮರ. ಯೂಟ್ಯೂಬ್ ಫೇಸ್ಬುಕ್ ಅಲ್ಲಿ ನನ್ನಂತೂ ಅಜರಾಮರ್ಗ್ ಬೆಳೆಸ್ತಾ ಇದೀರಿ ಅಲ್ವಾ. ಗೊತ್ತಿದ್ದೋ ಗೊತ್ತಿಲ್ಲದೆ ನಿಮ್ಗೆ ಏನೋ ಅಪ್ಪಿತಪ್ಪಿ ನಾವು ನಿಮಗೆ ಮರಸಕ್ಕಾಗಿರಲ್ಲ, ನೀವು ಯಾರಂತ ಗೊತ್ತಿರಲ್ಲ. ದಯವಿಟ್ಟು ಮೇಲೆ ಒಂದ್ಸರಿ ಜೋರ ನಮ್ಮ ನಮ್ಮ ನಾನು ಸೇರಿ, ನಮ್ಮ ಅಣ್ಣ ತಮ್ಮರು ಸೇರಿ, ನಮ್ಮ ಅತ್ತಿಗೆ ಸೇರಿ ನಿಮ್ಗೆ ಜೋರ ಒಂದ್ಸರಿ ಏನ್ ಮಾಡ್ತೀವಿ ಅಲ್ವಾ. ಯಾವತ್ತು ಯಾರು ಒಂದು ಅಗಳು ಅನ್ನ ತಂದು ಕೊಡ್ತಾನೆ, ಯಾವತ್ತು ಯಾರೊಂದು ಒಂದು ತುತ್ತು ಅನ್ನ ಕೊಡ್ತಾರೆ ಅವರೇ ಬ್ರಹ್ಮನ್ ಸಮಾನ ಅಂತ ಹೇಳಿ. ಊಟಕ್ಕಿಂತ ಕೆಟ್ಟ, ಊಟಕ್ಕೆ ಹಸಿವಿಗಿಂತ ಕೆಟ್ಟು ಇನ್ನೊಂದು ಯೋಜನೆ ಇನ್ನೊಂದಿಲ್ಲ. ಹೊಟ್ಟೆ ಪಾಡಿಗೋಸ್ಕರ ಏನ್ ಮಾಡ್ತೀರಿ, ಡೈಪರ್ ಬಾಚ್ತೀವಿ, ಬಾತ್ರೂಮ್ ಕ್ಲೀನ್ ಮಾಡೋಂಥ ಪುಣ್ಯಾತ್ಮರಿದ್ದಾರೆ, ಎಂತೆಂಥ ಕೆಲಸ ಆಯಾ ಕೆಲಸ ಮಾಡೋಂಥ ಪುಣ್ಯಾತ್ಮರಿದ್ದಾರೆ ಅಲ್ವಾ. ಮುನ್ಸಿಪಾಲ್ಟಿ ಜನ ಎಂತೆಂಥ ಕೆಲಸ ಮಾಡ್ತಾರೆ, ನಾವೇನು ದೊಡ್ಡ ಸಾಹಸ ಅಂದ್ಕೊಂತೀವಿ ನಾವೆಲ್ಲ ಅಲ್ವಾ. ಕರೆಂಟ್ ಕೆ ವಿ ಮಾನ್ಗಳು ಎಂತೆಂಥ ಕೆಲಸ ಮಾಡ್ತಾರೆ ಹೊಟ್ಟೆ ಹೊಟ್ಟೆ ಪಾಡಿಗೋಸ್ಕರ, ಕರೆಂಟ್ ಮುಟ್ತಾರೆ, ಆ ಮಿಲಿಟರಿ ದೇಶ ಕಾಯ್ತಾರೆ, ರೈತರು ಅವ್ರ ಜೀವನ ಆಸೆ ಬಿಟ್ಟು ಬೇಸಗೆತ್ತಿದ್ದಾರೆ ಅಲ್ವಾ. ಎಲ್ಲೆಲ್ಲ ಕೆಲಸಕ್ಕೆ ಹೋಗಿ ನೀವು ಯಾವ ಮನೆ ಕೆಲಸ ಹೋಗ್ತಿದ್ದೀರಿ, ಯಾರ ಮನೆ ಕೆಲಸ ಮಾಡ್ತಿದ್ದೀರಿ, ಎಷ್ಟು ನೋಯ್ತಿದ್ದೀರಿ, ಎಷ್ಟು ಜನ ಇದ್ದಿಲ್ಲ, ಎಷ್ಟು ಜನ ಊಟ ಇಲ್ಲ, ಎಷ್ಟು ಜನ ಇದ್ದಿಲ್ಲ, ರೋಡಲ್ಲಿ ಸಾಯ್ತಾ ಇದ್ದಾರೆ ಅನ್ನಕ್ಕಿಲ್ದಲೆ ಅಲ್ವಾ. ನಿಮ್ಗೆ ಸಾಧ್ಯವಾದರೆ ಒಂದೊಂದು ತುತ್ತು ಅನ್ನ ಕೊಡಿಸಿ. ದೊಡ್ಡ ಊಟ ಊಟ ಮಾಡೋದು ದೊಡ್ಡಸ್ಕೆ ಅಲ್ಲ, ಅಲ್ಲಿ ಯಾರು ಅಂದ್ರಿದ್ರೆ ಅವ್ರಿಗೊಂದು ಊಟ ಕೊಡಿಸಿ ಅಲ್ವಾ. ದೊಡ್ಡ ಮನೆಗಿರೋದು ದೊಡ್ಡಸ್ಕೆ ಅಲ್ಲ, ಅಲ್ಲಿ ಯಾರಿಗಾರ ನಿಮ್ಮ ಊರಿಗೆ ಎರಡು ಸೀಟ್ ಕೊಡಿಸಿ ಆಗ್ಬೋದಾ? ನಾವು ಇಷ್ಟು ಆದ್ಮೇಲೆ ಇನ್ನು ಕಂಪ್ಯೂಟರ್ ಕೆಲಸದಲ್ಲಿದ್ದಿ, ಕಂಪ್ಯೂಟರ್ ಬ ಜೀವನ ನಡೆಸ್ತಾ ಇದೀವಿ ಹೊರತು ನಾವೇನು ಯಾರು ಕಳ್ಕೊಂಡೆ ಬರೀ ಕಂಡರ ಬಗ್ಗೆ ಅನುಮಾನ ಪಡೋದು, ಕಂಡರ ಬಗ್ಗೆ ಮಾತಾಡೋದು, ಕಂಡ ಬನ್ನಿ ಬಗ್ಗೆ ನೋಡೋದು ನಮ್ಮ ಜೀವನ ಆಗೋಯ್ತು ಅಲ್ವಾ. ಅದೆಲ್ಲ ಬಿಟ್ಬಿಡೋಣ. ನೋಡಿ, ಮಳೆ ನಿಂತೋಯ್ತು, ಅಲ್ಲ ಮಳೆ ನಿಲ್ಲಿಸ್ಬಿಟ್ರಿ ಅಂಗಾಡಿ ಹಿಂಗಾಡಿ. ಯಾಕೆಂದ್ರೆ ಕಾಲ ಏನು ಕೆಟ್ಟಿಲ್ಲಪ್ಪ, ನಾವು ಆಡೋದು ಅವತಕ್ಕೆ ತಾಯಿ ನೋಡ್ತಾವಳೆ. ಜನಗಳು ಭಾಳ ಸೊಕ್ಕಿರ ಏನು ಮಾಡ್ತಾಳೆ ಅಲ್ವಾ. ಮನುಷ್ಯನ ಆಟ ಮನುಷ್ಯನ ಆಟ ಏನು ನಡೆಯಲ್ಲ ದೇವ್ರ ಮುಂದೆ. ಇನ್ ಮುಂದಾದ್ರೂ ಒಳ್ಳೊಳ್ಳೆ ಬುದ್ಧಿ ಕಲಿಯೋಣ. ಏನು ತಪ್ಪು ನಾನು ಮಾಡಿರ್ತೀವಿ, ನೀವು ಮಾಡಿದೀರಾ, ತಪ್ಪು ತಿದ್ಕೊಳ್ಳೋಣ, ಒಳ್ಳೇದೇ ನಡೀತಾ ಹೋಗೋಣ ಆಯ್ತಾ. ಜೋರ ಒಂದ್ಸರಿ ಯಾರ್ಯಾರು ದೇಶ ಸೇವೆ ಮಾಡ್ತಿದ್ದಾರೆ, ಯಾರ್ಯಾರು ಪ್ರಾಣನ ಬಿಟ್ಟು ಪ್ರಾಣದ ಆಸೆನ ಬಿಟ್ಟು ಅವರ ಕೆಲಸಗಳು ಮಾಡಿ ನಮ್ಮಂತರ ಸುಖವಾಗಿರೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಂತ ಜೋರ ಒಂದ್ಸರಿ ಅಲ್ವಾ. ಅಲ್ವಾ ನೋಡಿ, ಡಾಕ್ಟ್ರುಗಳು ನೋಡಿದ್ರೆ ಡಾಕ್ಟ್ರು ಎರಡನೇ ಭಾಗ ದೇವ್ರಿದ್ದಂಗೆ. ಯಾಕೆಂದ್ರೆ ಡಾಕ್ಟ್ರು ಇಲ್ಲಿ ಬಂದು ಹೇಳ್ತೀರಿ ಡಾಕ್ಟ್ರು ಆಗಿಲ್ಲ ಆಗಿಲ್ಲ, ಡಾಕ್ಟ್ರಿಗೆ ಆಗೋಷ್ಟು ಡಾಕ್ಟ್ರು ಮಾಡಿರ್ತಾರೆ. ಯಾಕೆಂದ್ರೆ ಡಾಕ್ಟ್ರು ಯಾವುದೇ ಪೇಷಂಟ್ನ ಯಾವ ಪೇಷಂಟ್ ನೋಡಲ್ಲ, ಯಾವ ಜಾತಿ ನೋಡಲ್ಲ. ನರ್ಸ್ಗಳು ಡಾಕ್ಟ್ರುಗಳು ಕೇಳ್ತಾರೆ ನಮ್ಮನ್ನ ಯಾವ ಜಾತಿ ಅಂತ, ಯಾವ ಜಾತಿ ಕೇಳಲ್ಲ, ನಿಮ್ದು ಯಾವ ಕಾಯಿಲೆ ಕೇಳಲ್ಲ, ಯಾವ ಊರು ಕೇಳಲ್ಲ ಅಲ್ವಾ. ನಾವು ಕೊಡೋ ದುಡ್ಡು ಲೆಕ್ಕನೇ ಅಲ್ಲ. ನಾವು ನಮ್ಮ ಅಪ್ಪ ಅಮ್ಮಗಳೇ ಮುಟ್ತಾ ಇಲ್ಲ ಇವತ್ತಿನ ಕಾಲದಲ್ಲಿ, ನಮ್ಮ ಮಕ್ಕಳನ್ನೇ ಮುಟ್ತಾ ಇಲ್ಲ.
ಅಲ್ವಾ? ನಾವು ಒಟ್ಟಿಗೆ ಇರ್ತಾ ಇಲ್ಲ, ಎಲ್ಲ ಗುದ್ದಾಡ್ತಾ ಇದೀವಿ ಅಂತ ಮಹಾನುಭಾವರು ಭೂಮಿ ಮೇಲೆ ಎಂತೆಂಥ ಮಹಾನುಭಾವಗಳಿದ್ದಾರೆ. ಡಾಕ್ಟ್ರಿಗೆ ಅಲ್ಲಿ ನರ್ಸ್ಗಳು ಯಾರಿಗೂ ಕೆಟ್ಟ ಮಾತಾಡಬೇಡಿ, ಯಾರ ಬಗ್ಗೆ ಕೆಟ್ಟ ಮಾತಾಡೋ ಮುಂಚೆ ಮುಂಚೆ ಯೋಚನೆ ಮಾಡಿ. ಪ್ರತಿಯೊಂದು ಉಲ್ಕಡ್ಡಿ ಬೇಕಾಗುತ್ತೆ. ನಾವು ಇಂದು ಏನ್ ತಪ್ಪು ಮಾಡಿವಿ ಎಲ್ಲ ಎಲ್ಲ ಬಿಟ್ಬಿಡೋಣ, ಮುಂದೆ ಏನ್ ಮಾಡೋಣ? ನಾವು ತಪ್ಪು ಮಾಡಿದೀವಿ, ನಾವು ಬೈದು ಬಿಟ್ಟಿದೀವಿ, ಕೆಲವರಿಗೆಲ್ಲ ಜಗಳ ಆಡ್ಬಿಟ್ಟಿದೀವಿ, ಎಲ್ಲ ಬಿಡೋಣ. ಹೊಸ ಜೀವನ ಕಲಿತಾ ಹೋಗೋಣ. ನೀವು ಒಳ್ಳೆ ಜೀವನ ಮಾಡ್ಕೊಳ್ಳೋಗಿ, ಮಳೆ ಬರಲಿ ಬೆಳೆ ಬರಲಿ, ಅನ್ನ ಕೊಟ್ಟು ಪುಣಾತ್ಮರಿಗೆ ಅನ್ನ ತಂದು ಪುಣಾತ್ಮರಿಗೆ ಕಾಣಿಕೆ ಡಬ್ಬಿ ಒಂದೊಂದು ರೂಪಾಯಿ ಒಂದೊಂದು ರೂಪಾಯಿ ಆಗಂತ ಮಹಾನುಭಾವರಿಗೆ ನಾವು ಇಲ್ಲಿಂದ ನಮಸ್ಕಾರ ನಿಮಗೆ. ಇವತ್ತು ನೀವು ಮಾಡೋ ಸೇವೆ ನಾವು ಜನಸೇವೆ ಮಾಡ್ತಿರೋದು, ಅನ್ನ ಹಾಕ್ತಿರೋದು. ದಯವಿಟ್ಟು ಆಯ್ತಾ? ಬೇರೆ ದಿನನಿತ್ಯ ನೋಡ್ತಾ ಇದೀವಿ, ವಯಸ್ಸು ಆಗ್ತಾ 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 ಗೊತ್ತಾಗ್ತಾ ಇದೆ ನಮಗೆ ಕರ್ಮ ಯಾರನ್ನು ಬಿಡಲ್ಲ ಅಂತ. ಕರ್ಮ ಯಾರನ್ನು ಬಿಟ್ಟಿದ್ದು ಹೇಳಿ? ಕರ್ಮ ಯಾರನ್ನು ಬಿಡಲ್ಲ, ನಿಮ್ಮನ್ನು ಬಿಡಲ್ಲ, ನಮ್ಮನ್ನು ಬಿಡಲ್ಲ. ದಯವಿಟ್ಟು ಒಳ್ಳೇದು ಮಾಡ್ತಾ ಹೋಗೋಣ, ಒಳ್ಳೆಯವ್ರ ಬಗ್ಗೆ ಯೋಚನೆ ಮಾಡ್ತಾ ಹೋಗೋಣ. ಆಗ್ಬೋದಾ? ಹಂಗೆ ಮಾಡೋಣ, ಹೆಂಗೆ ಮಾಡೋಣ? ಇಲ್ಲ ಬರ ಕಂಡ ಮನೆ ಬಗ್ಗೆ ಮಾಡ್ತಾ ಹೋಗ್ತಾರ ಹಂಗೆ ಕಂಡ ಮನೆ ಸುದ್ದಿ ಮಾಡುವನ. ನಾನು ನಮ್ಮನೆ ಸುದ್ದಿ ಮಾಡ್ಕೊತೀನಿ, ನೀವು ನಿಮ್ಮ ನಿಮ್ಮ ಮನೆ ಸುದ್ದಿ ಮಾಡ್ಕೊಟ್ಟೆ ಆಯ್ತಾ? ಒಂದ್ಸರಿ ಎಲ್ಲರೂ ಒಳ್ಳೇದಾಗ್ಲಿ, ದೇವ್ರ ಒಳ್ಳೇದು ಮಾಡಿ ಆಯ್ತಾ? ಇವತ್ತು ಅನ್ನದಾಸೋಹ ಮಾಡ್ದ ಪುಣ್ಯಾತ್ಮರು ಯಾರಪ್ಪ ಇಲ್ಲಿ? ಅಮ್ಮ ನೀನು ಬಾರಪ್ಪ, ಗಂಡು ಮಕ್ಳು ಬರ್ರಿ ಯಾರೊಬ್ರು. ಅಯ್ಯ ಬಾ, ಅಪ್ಪಾಜಿ ಬ, ನಮ್ಮ ಚಿಕ್ಕಪ್ಪ ಬಂತು. ಒಂದ್ಸರಿ ಜೋರ ಕ್ಲಾಸ್ ಹಾಕಿ. ಅಮ್ಮ ನಿಮ್ಮ ತಾಯಿಗಳು ಅಥವಾ ತಂಗಿ ಒಂದು ಕೊಡ್ಬೇಕಾಯ್ತು ತಂಗಿ ತಮ್ಮಲ್ಲಿ ಬಾಪಲ್ಲಿ ಏನಾರು ಬೇರೆ ತಂಗಿ ಬಂದ್ರೆ ಅಲ್ಲಿ ತಂಗಿ
ತಂಗಿ ಪ್ರತಿ ಬರ.
ಜಾಗ ನಾಚ್ಕೊತಾಳೆ. ಕಟ್ ಮಾಡಿಸ್ ಬೇಡ.